ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಂದಿಗಿರುವೆ ಎಂದೆಂದಿಗೂ ಸಂಚಿಕೆ ಹತ್ತು. ಜಗತ್ ಪೂರ್ವಿಯನ್ನು ನೋಡುತ್ತಾ ನಿಂತುಬಿಟ್ಟ. ಪೂರ್ವಿಯು ಜಗತ್ನನ್ನು ನೋಡುತ್ತಾ ನಿಂತುಬಿಟ್ಟಳು. ಜಗತ್ ಪೂರ್ವಿಯ ಬಳಿ, ಯಾಕೆ ಪೂರ್ವಿ ನನ್ನ ಬಿಟ್ಟು ಹೋದೆ? ನೀನು ಬಿಟ್ಟು ಹೋಗುವಂಥದ್ದು ನಾನೇನು ಮಾಡಿದ್ದೆ? ನಾನು ನಿನಗೋಸ್ಕರ ಎಷ್ಟು ಕಾದೆ ಗೊತ್ತಾ? ಎಷ್ಟು ಹುಡುಕಾಡಿದೆ ಗೊತ್ತಾ? ಕಾರಣವೇ ಇಲ್ಲದೆ ಬಿಟ್ಟು ಹೋಗುವಂಥದ್ದು ಏನಿತ್ತು ಎಂದು ಕೇಳಿದನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಪೂರ್ವಿಯ ಕಣ್ಣುಗಳು ತುಂಬಿದ್ದವು. ಮೌನವಾಗಿ ನಿಂತುಬಿಟ್ಟಳು. ಭುವನಾಗೆ ಅವಳೇ ಜಗತ್ ಪ್ರೀತಿಸುತ್ತಿದ್ದ ಹುಡುಗಿ ಎಂದು ತಿಳಿಯಿತು. ಅವಳೇಕೆ ಬಿಟ್ಟು ಹೋದಳು ಎನ್ನುವ ಕಾರಣ ತಿಳಿಯಲು ಭುವನಾನು ಪೂರ್ವಿಯನ್ನು ನೋಡುತ್ತಾ ನಿಂತಳು. ಪೂರ್ವಿ ಮೌನವಾಗಿದ್ದಕ್ಕೆ ಜಗತ್ಗೆ ತುಂಬ ಕೋಪ ಬಂದಿತ್ತು. ಅವನೇ ತುಂಬ ಜೋರಾಗಿ, ನಾನು ನಿನಗೆ ಹೇಳಿದ್ದು ಪೂರ್ವಿ, ನನ್ನ ಬಿಟ್ಟು ಹೋಗುವಂಥದ್ದು ಏನಾಗಿತ್ತು? ಅಂತಹದ್ದು ನಾನೇನು ಮಾಡಿದ್ದೆ? ನನ್ನ ತಾಯಿ ಮದುವೆ ವಿಷಯ ತೆಗೆದಿದ್ದಕ್ಕೆ ಕೋಪ ಬಂದಿತ್ತಾ ನಿನಗೆ? ಪ್ರೀತಿಸಿದ ಮೇಲೆ ಮದುವೆ ಆಗೋದು ಸರಿಯೇ ಅಲ್ಲವೇ? ಅದರಲ್ಲಿ ಬಿಟ್ಟು ಹೋಗುವಂಥದ್ದು ಏನಿತ್ತು ಎಂದು ಜೋರಾಗಿ ಕೂಗಾಡಿ ಕೇಳಿದ್ದನು ಜಗತ್. ಅವನ ಕೂಗಾಟಕ್ಕೆ ಹೆದರಿದ್ದಳು ಪೂರ್ವಿ. ಅವಳ ಜೊತೆಗೆ ಭುವನ ಕೂಡ. ಪೂರ್ವಿ ಅಳುತ್ತಾ, ನನ್ನ ನಿಜ ಹೆಸರು ಪೂರ್ವಿ ಅಲ್ಲ, ದೀಪ್ತಿ. ನಾನು ನಿನ್ನನ್ನು ನಿಜವಾಗಿಯೂ ಪ್ರೀತಿಸಿಲ್ಲ. ನಿನ್ನ ಆಫೀಸಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಚರಣ್ ಮತ್ತು ನಾನು ತುಂಬ ಪ್ರೀತಿಸ್ತಿದ್ವಿ. ನಿನ್ನ ಜೊತೆಗೆ ಸ್ನೇಹ ಬೆಳೆಸಿ ಪ್ರೀತಿ ಮಾಡೋ ಹಾಗೆ ಮಾಡಿದ್ದು, ಹಾಗೆ ಮಾಡೋಕೆ ಹೇಳಿದ್ದು ಉತ್ತಮ್ ಎಂದು ಒಂದೇ ಉಸಿರಿಗೆ ಹೇಳಿದ್ದಳು ಪೂರ್ವಿ. ಏನು ಹೇಳ್ತಿದ್ಯಾ? ನಾಟಕನಾ? ಉತ್ತಮ್ ಯಾಕೆ ಈ ರೀತಿ ಮಾಡೋಕೆ ಹೇಳ್ತಾನೆ? ನೀನು ನನ್ನ ಪ್ರೀತಿಸೋದ್ರಿಂದ ಅವನಿಗೇನು ಲಾಭ? ಅವನ್ಯಾಕೆ ಹಾಗೆ ಹೇಳಿದ ಎಂದು ಕೇಳಿದ್ದನು ಜಗತ್. ನಿನ್ನ ಕಂಡ್ರೆ ಅವನಿಗೆ ಆಗಲ್ಲ. ನೀನು ಯಾವಾಗಲೂ ಅವನಿಗಿಂತ ಎಲ್ಲದರಲ್ಲೂ ಮುಂದೆ ಇರ್ತೀಯ ಅಂತ ನಿನ್ನ ಮೇಲೆ ತುಂಬ ಕೋಪ. ಬಿಸ್ನೆಸ್ ವಿಷಯದಲ್ಲೂ ನಿನ್ನ ಕಂಪನಿ ಮೊದಲ ಸ್ಥಾನದಲ್ಲಿತ್ತು. ಆ ಕೋಪಕ್ಕೆ ನಿನ್ನನ್ನು ಟಾರ್ಗೆಟ್ ಮಾಡಿ ಅವನೇ ನನ್ನನ್ನು ನಿನ್ನ ಹತ್ರ ಬರೋ ಹಾಗೆ ಮಾಡಿದ್ದು. ನಿನ್ನ ಜೊತೆ ಪ್ರೀತಿಯಿಂದ ನಡೆದುಕೊಳ್ಳೋಕೆ ಹೇಳಿದ್ದು. ಆಮೇಲೆ ನೀನೇ ನನಗೆ ಪ್ರೇಮ ನಿವೇದನೆ ಮಾಡಿದೆ. ನಾನು ಒಪ್ಪಿಕೊಳ್ಳೋ ಹಾಗೆ ನಾಟಕ ಮಾಡಿದೆ. ಆಮೇಲೆ ಉತ್ತಮ್ ಅಷ್ಟಕ್ಕೆ ಬಿಡಲಿಲ್ಲ. ಮತ್ತೆ ನಿನ್ನ ಮದುವೆ ಆಗಬೇಕು, ನಿನ್ನ ಆಸ್ತಿಯೆಲ್ಲ ಕಿತ್ತುಕೊಂಡು ನಿನ್ನ ಬೀದಿಗೆ ತಂದು ನಿಲ್ಲಿಸಬೇಕು. ಆಮೇಲೆ ನಾನು ನಿನ್ನಿಂದ ದೂರ ಆಗಿ ನಮ್ಮ ಪ್ರೀತಿಯಲ್ಲಿ ನೀನು ಹುಚ್ಚ ಆಗಬೇಕು. ನಿನ್ನನ್ನು ಉತ್ತಮ್ನ ದಾರಿಯಿಂದ ತೆಗೆಯಬೇಕಿತ್ತು. ಅದಕ್ಕಾಗಿ ಅವನು ನನ್ನಿಂದ ಈ ರೀತಿ ಮಾಡಿಸಿದ ನನ್ನ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಅದಕ್ಕೆ ತುಂಬ ಹಣ ಬೇಕಿತ್ತು. ನಾನು ಚರಣ್ ಹತ್ರ ಹೇಳಿದ್ದೆ. ಅದೇಗೋ ಉತ್ತಮ್ಗೆ ಈ ವಿಷಯ ಗೊತ್ತಾಗಿ ನನ್ನ ಮತ್ತೆ ಚರಣ್ನ ಈ ಕೆಲಸಕ್ಕೆ ಬಳಸಿಕೊಂಡ. ನನಗೂ ಹಣದ ಅವಶ್ಯಕತೆ ಇತ್ತು ಜಗತ್, ಅದಕ್ಕೆ ನಾನು ಈ ರೀತಿ ಮಾಡೋಕೆ ಒಪ್ಪಿದೆ. ಆದರೆ ನಿನ್ನಂಥ ಒಳ್ಳೆಯವನಿಗೆ ಮೋಸ ಮಾಡಲು ಮನಸ್ಸು ಬರಲಿಲ್ಲ. ಅದಕ್ಕೆ ನಾನೇ ಬೇಕು ಅಂತಲೇ ನಿನ್ನ ಜೊತೆಗೆ ಜಗಳ ಮಾಡಿ ನಿನ್ನಿಂದ ದೂರ ಹೋಗೋಕೆ ಪ್ರಯತ್ನಪಟ್ಟೆ. ನಿನಗೆ ಮೋಸ ಮಾಡಲು ನನ್ನಿಂದ ಸಾಧ್ಯವಿಲ್ಲ. ಇದನ್ನು ಇಲ್ಲಿಗೆ ನಿಲ್ಲಿಸಿಬಿಡೋಣವೆಂದೇ ಉತ್ತಮ್ ಬಳಿ ಹೇಳಿದೆ. ಅವನು ನಮ್ಮನ್ನು ಸಾಯಿಸಿಬಿಡುತ್ತೇನೆ ಎಂದು ಹೆದರಿಸಿದ. ನನ್ನ ತಾಯಿಯನ್ನು ಮತ್ತೆ ನನ್ನನ್ನು ಅಪಹರಿಸಿ ಚರಣ್ನಿಂದ ನಿನ್ನ ಕಂಪನಿಗೆ ಸಿಗಬೇಕಾಗಿದ್ದ ಪ್ರಾಜೆಕ್ಟ್ ಕೈ ತಪ್ಪಿ ಹೋಗೋ ಹಾಗೆ ಮಾಡಿದ್ದ. ಮುಂದೆ ನಿನಗೆ ಚರಣ್ ಮೋಸ ಮಾಡಿದ ವಿಷಯ ಗೊತ್ತಾಗಿ ನೀನು ಚರಣ್ನ ಕೆಲಸದಿಂದ ತೆಗೆದುಬಿಟ್ಟೆ. ಆಮೇಲೆ ಉತ್ತಮ್ ಹತ್ರ ನಮ್ಮ ಹಣ ಕೇಳಿದ್ದಕ್ಕೆ ಚರಣ್ಗೆ ಚೆನ್ನಾಗಿ ಹೊಡೆದು ಸಾಯಿಸಿಬಿಟ್ಟ. ನಮ್ಮನ್ನು ಸಾಯಿಸುವುದಾಗಿ ಹೆದರಿಸಿದ. ನನ್ನ ತಾಯಿಯನ್ನು ಬದುಕಿಸೋಕೆ ನಾನು ಅವನಿಂದ ತಪ್ಪಿಸಿಕೊಂಡು ಈ ಊರು ಬಿಟ್ಟು ಬೇರೆ ಊರಿಗೆ ಹೋದೆ. ಆದರೆ ಈಗ ನನ್ನ ತಾಯಿಗೆ ತುಂಬ ಸೀರಿಯಸ್ ಆಗಿದ್ದರಿಂದ ಮತ್ತೆ ಇಲ್ಲಿಗೆ ಬರೋ ಹಾಗಾಯಿತು. ನನ್ನನ್ನು ಕ್ಷಮಿಸು ಜಗತ್ ಎಂದು ಮಂಡಿಯೂರಿ ಕ್ಷಮೆ ಕೇಳಿದ್ದಳು ಪೂರ್ವಿ. ಪ್ರೀತಿ ಹೆಸರಲ್ಲಿ ಮೋಸ. ನಿನ್ನ ಪ್ರೀತಿ ನಾಟಕದ ಪ್ರೀತಿ ಆಗಿದ್ದಿರಬಹುದು ಪೂರ್ವಿ, ಆದರೆ ನನ್ನ ಪ್ರೀತಿ ಪರಿಶುದ್ಧವಾಗಿತ್ತು. ನಾನು ನಿನ್ನ ನಿಜವಾಗಿಯೂ ಪ್ರೀತಿಸುತ್ತಿದ್ದೆ. ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದೆ. ನನ್ನ ಬಳಿ ಹಣ ಬೇಕು ಎಂದು ಕೇಳಿದ್ದರೆ ನನ್ನ ಆಸ್ತಿಯನ್ನೇ ಬರೆದುಕೊಡುತ್ತಿದ್ದೆ. ಆದರೆ ನೀನು ಎಂದು ಹೇಳುತ್ತಾ ಪೂರ್ವಿಯನ್ನು ಹೊಡೆಯಲು ಹೋದ ಜಗತ್ನನ್ನು ತಡೆದಳು ಭುವನ. ಕ್ಷಮಿಸು ಜಗತ್, ಆಗ ನನಗೆ ಹಣವೇ ಮುಖ್ಯವಾಗಿತ್ತು. ಆಮೇಲೆ ತುಂಬ ಪಶ್ಚಾತ್ತಾಪ ಪಟ್ಟಿದ್ದೇನೆ. ನನ್ನ ತಪ್ಪಿಗೆ ಶಿಕ್ಷೆಯೂ ಸಿಕ್ಕಿದೆ. ನನ್ನನ್ನು ತುಂಬ ಪ್ರೀತಿ ಮಾಡುತ್ತಿದ್ದ ಚರಣ್ಣನ್ನು ನಾನು ಕಳೆದುಕೊಂಡು ಬಿಟ್ಟೆ ಎನ್ನುತ್ತಾ ಜೋರಾಗಿ ಅತ್ತಳು ಪೂರ್ವಿ. ಮಾಡೋದೆಲ್ಲ ಮಾಡಿ ಈಗ ಅತ್ತರೆ ಏನು ಬಂತು? ನೀನು ನನ್ನ ಬಿಟ್ಟು ಹೋದಾಗ ನಾನು ನಿನ್ನಂತೆಯೇ ತುಂಬ ಅತ್ತಿದ್ದೆ, ಹುಚ್ಚನೇ ಆಗಿಬಿಟ್ಟಿದ್ದೆ. ನೀನು ಬಿಟ್ಟು ಹೋದ ಕಾರಣವೂ ತಿಳಿಯದೆ ತುಂಬ ಒದ್ದಾಡಿದ್ದೆ. ಆದರೆ ನೀನು ನನ್ನ ಪ್ರೀತಿಗೆ ಮೋಸ ಮಾಡಿಬಿಟ್ಟೆ. ಹೇಯ್, ಇನ್ನು ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ಬೇಡ. ಕಾಣಿಸಿದ್ರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ. ಯಾವತ್ತೂ ನಾನು ನಿನ್ನ ಕ್ಷಮಿಸಲ್ಲ. ನಿನ್ನನ್ನು ಮಾತ್ರ ಅಲ್ಲ, ಆ ಉತ್ತಮ್ನನ್ನೂ ಬಿಡುವುದಿಲ್ಲ ಎಂದು ಜಗತ್ ಕೋಪದಿಂದ ಉತ್ತಮ್ನನ್ನು ಭೇಟಿಯಾಗಲು ಹೊರಟಾಗ ಭುವನ ತಡೆದಿದ್ದಳು ಜಗತ್ನನ್ನು.
ಕೋಪ ಮಾಡ್ಕೊಳ್ಬೇಡ ಜಗ್ಗ. ನೀನೀಗ ಅವನ ಬಳಿ ಹೋಗಿ ಜಗಳ ಮಾಡಿಕೊಂಡು ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ನಾನೇನು ಮಾಡಲಿ? ಮಾವನೂ ಇಲ್ಲ, ಅತ್ತೆಗೂ ಹೀಗಾಗಿದೆ. ಈ ಸಮಯದಲ್ಲಿ ನೀನು ಜಗಳ ಮಾಡೋಕೆ ಹೋಗೋದು ಎಷ್ಟು ಸರಿ? ನೀನು ಈ ರೀತಿ ಮಾಡಿದರೆ ನನಗೆ ತುಂಬ ಭಯವಾಗುತ್ತದೆ ಜಗ್ಗ. ದಯವಿಟ್ಟು ನೀನು ಎಲ್ಲಿಗೂ ಹೋಗಬೇಡ ಎಂದು ಹೇಳಿ ಅತ್ತಳು ಭುವನ. ಅಷ್ಟು ಹೊತ್ತಿಗೆ ನರ್ಸ್ ಬಂದು ಜಗತ್ ಬಳಿ, ನಿಮ್ಮ ತಾಯಿಗೆ ಪ್ರಜ್ಞೆ ಬಂದಿದೆ ಎಂದರು. ಜಗತ್ ತಾಯಿಯನ್ನು ಕಾಣಲು ಬಂದ. ಅವನ ಹಿಂದೆ ಭುವನಾಳು ಬಂದಳು. ಪೂರ್ವಿ ಅಳುತ್ತಾ ತನ್ನ ತಾಯಿ ಬಳಿಗೆ ಹೋದಳು. ಲಕ್ಷ್ಮಿಯವರ ಕೋಣೆಯ ಬಾಗಿಲ ಬಳಿ ನಿಂತು, ಅಮ್ಮನ್ಗೆ ಏನು ಹೇಳಬೇಡ ಎಂದನು ಜಗತ್. ಹ್ಞೂ ಎಂದಳು ಭುವನ. ಲಕ್ಷ್ಮಿಯವರನ್ನು ನೋಡಿ ಸ್ವಲ್ಪ ಸಮಾಧಾನವಾಗಿತ್ತು ಜಗತ್ಗೆ. ಅವರಿಗೆ ತಲೆಗೆ ತುಂಬ ಏಟಾಗಿತ್ತು. ಜಾಸ್ತಿ ಮಾತಾಡಲು ಸಾಧ್ಯವಾಗಲಿಲ್ಲ. ಅವರಿಗೆ ಕೊಟ್ಟ ಇಂಜೆಕ್ಷನ್ ಪ್ರಭಾವದಿಂದ ಅವರು ನಿದ್ದೆಗೆ ಜಾರಿದ್ದರು. ಪೂರ್ವಿ ಬಗ್ಗೆ ಯೋಚಿಸುತ್ತಾ ಕೋಪದಿಂದ ಜಗತ್ ಕೂತಿರಬೇಕಾದರೆ ಅವನ ಬಳಿ ಬಂದು ಕೂತಳು ಭುವನ. ಅವಳು ಅವಳ ತಾಯಿಯನ್ನು ಉಳಿಸಲು ಉತ್ತಮ್ ಹೇಳಿದ ಹಾಗೆ ಕೇಳಿದಳು. ಅಂದರೆ ಅವಳಿಗೆ ಹಣದ ಅವಶ್ಯಕತೆ ಇತ್ತು ಎಂದಾಯ್ತಲ್ಲ. ಈಗಲೂ ಹಣದ ಸಹಾಯ ಬೇಕಾಗಿರಬಹುದು. ನೀನು ಅವಳಿಗೆ ಸಹಾಯ ಮಾಡಿದರೆ ಒಳ್ಳೆಯದಿತ್ತೇನೋ ಎಂದಳು ಭುವನ. ಪೂರ್ವಿ ಏನೇ ತಪ್ಪು ಮಾಡಿದ್ದರೂ ತಾನು ಪ್ರೀತಿಸಿದ್ದ ಹುಡುಗಿಯಲ್ಲ ಎನ್ನುವ ಕಾರಣದಿಂದ ಅವಳ ತಾಯಿಯ ಕೋಣೆಗೆ ಹುಡುಕುತ್ತಾ ಬಂದನು ಜಗತ್. ಅವರ ಕೋಣೆಯ ಹೊರಗಡೆ ನಿಂತಿದ್ದಾಗ ಡಾಕ್ಟರ್ ಪೂರ್ವಿ ಬಳಿ ಮಾತಾಡುತ್ತಿರುವುದನ್ನು ಕೇಳಿಸಿಕೊಂಡನು. ನೋಡಮ್ಮ, ನೀನು ಸರಿಯಾಗಿ ಆಸ್ಪತ್ರೆಗೆ ಹಣ ಕಟ್ಟುತ್ತಿಲ್ಲ. ನಿನ್ನ ತಾಯಿಗೆ ಟ್ರೀಟ್ಮೆಂಟ್ ಕೊಡಲು ಕಷ್ಟವಾಗುತ್ತದೆ. ಜೊತೆಗೆ ಆಪರೇಷನ್ ಮಾಡಲು ಇನ್ನೂ ದುಡ್ಡು ಕಟ್ಟಿಲ್ಲ ನೀನು. ನೀನು ಹೀಗೆ ಮಾಡಿದರೆ ನಿನ್ನ ತಾಯಿಯನ್ನು ಇಲ್ಲಿಗೆ ಇಲ್ಲಿಂದ ಕರೆದುಕೊಂಡು ಹೋಗಬೇಕಾಗುತ್ತದೆ ಎಂದು ಹೇಳಿ ಅಲ್ಲಿಂದ ಹೋಗಿದ್ದರು ಡಾಕ್ಟರ್. ಪೂರ್ವಿ ಜೋರಾಗಿ ಅತ್ತಳು. ಸಾಯೋ ಜೀವನ ಯಾಕೆ ಇಷ್ಟು ಕಷ್ಟಪಡ್ತೀಯ ಉಳ್ಸೋಕೆ? ನಾನು ಸತ್ತರೆ ನಿನಗೆ ಸ್ವಲ್ಪ ನೆಮ್ಮದಿ ಅಲ್ವಾ? ಅಳುತ್ತಾ ಹೇಳಿದ್ದರು ಪೂರ್ವಿ ತಾಯಿ. ಅಮ್ಮ, ನನಗೆ ನೀನು ಬೇಕು. ನಾನು ಹೇಗಾದರೂ ಮಾಡಿ ನಿನ್ನ ಉಳಿಸ್ತೀನಿ ಅಮ್ಮ ಎಂದು ಪೂರ್ವಿ ಅಳುತ್ತಾ ಹೊರಗೆ ಬಂದಳು. ಜಗತ್ ಎಲ್ಲವನ್ನೂ ಮರೆಯಲ್ಲಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ. ಪೂರ್ವಿ ದುಡ್ಡು ಹೊಂದಿಸಲು ಆಸ್ಪತ್ರೆಯಿಂದ ಹೊರಗಡೆ ಹೋದಳು. ಜಗತ್ ದೂರದಿಂದಲೇ ಪೂರ್ವಿ ತಾಯಿಯನ್ನ ನೋಡಿದ. ತುಂಬ ಅನಾರೋಗ್ಯದಿಂದ ಇದ್ದರು. ಪೂರ್ವಿ ಮೇಲೆ ಎಷ್ಟೇ ಕೋಪ ಇದ್ದರೂ ತಾಯಿಯ ವಿಷಯ ಬಂದಾಗ ಕೋಪವೆಲ್ಲ ಹೋಗಿತ್ತು. ಡಾಕ್ಟರ್ ಬಳಿ ಬಂದು ಪೂರ್ವಿ ತಾಯಿಯ ಅನಾರೋಗ್ಯದ ಬಗ್ಗೆ ವಿಚಾರಿಸಿದ.
ಆಪರೇಷನ್ ಮಾಡಬೇಕು, ಹತ್ತು ಲಕ್ಷ ಖರ್ಚಾಗುತ್ತೆ. ಆ ಹುಡುಗಿ ದುಡ್ಡು ಹೊಂದಿಸಲು ತುಂಬ ಕಷ್ಟಪಡ್ತಿದ್ದಾಳೆ. ನಮಗೂ ಫ್ರೀ ಟ್ರೀಟ್ಮೆಂಟ್ ಕೊಡೋಕೆ ಆಗಲ್ಲ. ಅದಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಹೇಳಿದ್ದೀನಿ ಎಂದರು ಡಾಕ್ಟರ್. ಡಾಕ್ಟರ್, ನೀವು ಆಪರೇಷನ್ಗೆ ಸಿದ್ಧತೆ ಮಾಡಿಕೊಳ್ಳಿ, ಹಣ ನಾನು ಕೊಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಬಂದ. ಅವನ ಪಿ ಎ ಶಿವುಗೆ ಫೋನ್ ಮಾಡಿ ಹಣದ ವ್ಯವಸ್ಥೆ ಮಾಡಿಸಿದ. ಹೊರಗಡೆಯಿಂದ ಬಂದ ಪೂರ್ವಿ ದುಡ್ಡು ಹೊಂದಿಸಲು ಸಾಧ್ಯವಾಗದೆ ಕಣ್ಣೀರು ಒರೆಸುತ್ತಾ ತಾಯಿಯಿದ್ದ ಕೋಣೆಗೆ ಬಂದಾಗ ಅವರು ಅಲ್ಲಿ ಇಲ್ಲದನ್ನು ಕಂಡು ಗಾಬರಿಯಾದಳು. ಅವರನ್ನು ಪೂರ್ತಿ ಹುಡುಕಾಡಿ ನರ್ಸ್ ಬಳಿ ಕೇಳಿದಾಗ ಅವ ಆಪರೇಷನ್ ನಡೆಯುತ್ತಿದೆ, ಯಾರೋ ಹಣ ಕಟ್ಟಿದ್ದಾರೆಂದರು. ಅದನ್ನು ಕೇಳಿ ಅಮ್ಮನ ಆಪರೇಷನ್ಗೆ ಯಾರು ಹಣ ಕೊಟ್ಟಿರಬಹುದು, ಒಂದು ವೇಳೆ ಜಗತ್ ಕೊಟ್ಟನಾ ಎಂದು ಯೋಚಿಸುತ್ತಾ ಆಪರೇಷನ್ ನಡೆಯುವ ಸ್ಥಳಕ್ಕೆ ಬಂದಳು. ಅದಾಗಲೇ ಆಪರೇಷನ್ ನಡೆದಾಗಿತ್ತು. ಜಗತ್ ಡಾಕ್ಟರ್ ಬಳಿ ಮಾತಾಡುತ್ತಿದ್ದ. ನಿನ್ನ ತಾಯಿ ಹುಷಾರಾಗುತ್ತಾರೆ, ಆಪರೇಷನ್ ಆಯಿತು ಎಂದು ಪೂರ್ವಿ ಬಳಿ ಹೇಳಿ ಅಲ್ಲಿಂದ ಹೋದರು ಡಾಕ್ಟರ್. ಪೂರ್ವಿ ಜಗತ್ನನ್ನು ನೋಡಿ ಕೈ ಮುಗಿದಳು. ಜಗತ್ ಅದನ್ನು ಗಮನಿಸಿಯೂ ಗಮನಿಸದೆ ಅಲ್ಲಿಂದ ತನ್ನ ತಾಯಿಯ ಕೋಣೆಗೆ ಬಂದನು. ತಾನು ಮಾಡಿದ್ದ ತಪ್ಪನ್ನು ನೆನೆದು ಕಣ್ಣೀರು ಸುರಿಸಿದ್ದಳು ಪೂರ್ವಿ. ಭುವನ ಲಕ್ಷ್ಮಿಯವರಿಗೆ ಊಟ ಮಾಡಿಸುತ್ತಿದ್ದಳು. ಜಗತ್ಗೆ ಅದನ್ನು ನೋಡಿ ಕಣ್ಣು ತುಂಬಿ ಬಂದಿತ್ತು. ನಾನು ಈ ಹುಡುಗಿಗೆ ಅದೆಷ್ಟು ಬೈಯುತ್ತೇನೆ, ಆದರೂ ಈ ಹುಡುಗಿ ನಮ್ಮ ಒಳಿತನ್ನೇ ಬಯಸುತ್ತಾಳೆ. ಬರೀ ನನ್ನದು ಮಾತ್ರ ಅಲ್ಲ, ಎಲ್ಲರ ಒಳಿತನ್ನು ಬಯಸುತ್ತಾಳೆ ಎಂದು ಮನದಲ್ಲೇ ಅಂದುಕೊಂಡನು ಜಗತ್. ಅವನ ಮನದಲ್ಲಿ ಅವಳ ಮೇಲೆ ಗೌರವ ಭಾವ ಮೂಡಿತ್ತು. ಭುವನ ಅವನ ಕಡೆ ತಿರುಗಿ ನಗು ಬೀರಿದಳು. ಅವನು ಅವಳ ಕಡೆ ನೋಡಿ ನಗು ಬೀರಿದ. ಲಕ್ಷ್ಮಿಯವರು ಸ್ವಲ್ಪ ಹುಷಾರಾಗಿದ್ದರು. ಎರಡು ದಿನ ಬಿಟ್ಟು ಆಸ್ಪತ್ರೆಯಿಂದ ಮನೆಗೆ ಕರೆತಂದರು ಅವರನ್ನು. ಭುವನ ಲಕ್ಷ್ಮಿಯವರ ಆರೈಕೆ ಮಾಡುತ್ತಾ ಅವರೊಂದಿಗೇ ಇರುತ್ತಿದ್ದಳು. ಲಕ್ಷ್ಮಿ ವಿಷಯ ತಿಳಿದು ಕೃಷ್ಣಮೂರ್ತಿಯವರಿಗೂ ಗಾಬರಿಯಾಗಿತ್ತು. ನಂತರ ಭುವನ ಜೊತೆಗೇ ಇದ್ದಾಳಲ್ಲ ಎಂದು ಸಮಾಧಾನ ಮಾಡಿಕೊಂಡರು. ಆದಷ್ಟು ಬೇಗ ಬರುವುದಾಗಿ ಹೇಳಿದರು. ತನ್ನ ತಾಯಿಗಾಗಿ ರಕ್ತ ಏರ್ಪಡಿಸಿದ್ದ ರಾಮಣ್ಣನಿಗೆ ಧನ್ಯವಾದ ಹೇಳಿದ್ದನು ಜಗತ್. ನೀವು ನನಗೆ ಕೆಲಸ ಕೊಟ್ಟು ಸಹಾಯ ಮಾಡಿದ್ರಿ ಯಜಮಾನ್ರೇ. ನಿಮ್ಮಂಥ ಒಳ್ಳೆಯ ಮಗನನ್ನು ಹೆತ್ತ ಆ ತಾಯಿಯ ಸೇವೆ ಮಾಡೋ ಭಾಗ್ಯ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ಯಜಮಾನ್ರೇ ಎಂದನು ರಾಮಣ್ಣ. ಜಗತ್ ಅಳುತ್ತಾ ರಾಮಣ್ಣನನ್ನು ತಬ್ಬಿಕೊಂಡನು.
ಪಾಪ ಕಣೋ ಆ ಹುಡುಗಿ, ನೀನು ಸುಮ್ಮನೆ ಅವಳಿಗೆ ಬೈತಾ ಇರ್ತೀಯ. ಆ ಹುಡುಗಿ ಅದ್ಯಾವುದನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಹಗಲು ರಾತ್ರಿ ನನ್ನ ಸೇವೆ ಮಾಡ್ತಿದ್ದಾಳೆ ಎಂದರು ಲಕ್ಷ್ಮಿ. ಹೌದು ಮಮ್ಮಿ, ಅವಳು ತುಂಬ ಒಳ್ಳೆಯವಳು. ನಾನೇ ಅವಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ. ಇನ್ನು ಮುಂದೆ ಅವಳ ಜೊತೆಗೆ ಜಗಳ ಮಾಡಲ್ಲ ಎಂದನು ಜಗತ್. ಛೇ, ಉತ್ತಮ್ ಈ ರೀತಿ ಮಾಡುತ್ತಾನೆಂದು ಅಂದುಕೊಂಡಿರಲಿಲ್ಲ. ಅವನು ಬಿಸ್ನೆಸ್ನಲ್ಲಿ ಮೊದಲ ಸ್ಥಾನ ಪಡೆಯಲು ಈ ರೀತಿ ಮಾಡಿದನಾ? ಬೇರೊಬ್ಬರ ಬದುಕಲ್ಲಿ ಈ ರೀತಿ ಆಟ ಆಡೋಕೆ ಅವನಿಗೆ ಮನಸ್ಸಾದರೂ ಹೇಗೆ ಬಂತು? ನಾನು ಪೂರ್ವಿನ ತುಂಬ ನಂಬಿದ್ದೆ. ಅವಳಿಂದ ನಾನು ಇದನ್ನೆಲ್ಲ ನಿರೀಕ್ಷಿಸಿರಲಿಲ್ಲ. ಏನೇ ಆಗಲಿ, ನಾನಂತೂ ಉತ್ತಮ್ನ ಸುಮ್ಮನೆ ಬಿಡಲ್ಲ. ಹೇಗಾದರೂ ಮಾಡಿ ಅವನನ್ನು ಸೋಲಿಸಲೇಬೇಕು. ಈ ಬಾರಿ ಪ್ರಾಜೆಕ್ಟ್ ನನ್ನ ಕೈಗೆ ಸೇರೋ ಹಾಗೆ ಮಾಡಲೇಬೇಕು. ಅವನಿಗೆ ಬುದ್ಧಿ ಕಲಿಸಲೇಬೇಕು ಎಂದುಕೊಳ್ಳುತ್ತಿದ್ದನು ಜಗತ್. ಅದೇ ಸಮಯಕ್ಕೆ ಭುವನ ಅಲ್ಲಿಗೆ ಬಂದಳು. ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು ಜಗ್ಗ ಎಂದಳು ಭುವನ. ಹ್ಞೂ ಹೇಳು ಎಂದ ಜಗತ್. ನೀನು ಪೂರ್ವಿನ ತುಂಬ ಪ್ರೀತಿಸುತ್ತಿದ್ದೆ ಅನಿಸುತ್ತೆ. ಆಸ್ಪತ್ರೆಯಲ್ಲಿ ನಡೆದ ವಿಷಯನ ಮರೆತು ಬಿಡು. ಬೇಕಾದರೆ ನಾನು ಅವಳ ಜೊತೆಗೆ ಮಾತಾಡುತ್ತೇನೆ. ಅತ್ತೆ ಮಾವನಿಗೆ ಈ ವಿಷಯ ಹೇಳೋದು ಬೇಡ. ನೀವಿಬ್ಬರು ಮದುವೆಯಾಗಿ ಚೆನ್ನಾಗಿರಿ. ಭುವನ ಹೇಳುತ್ತಿರಬೇಕಾದರೆ, ಪಟಾಕಿ, ಪ್ರೀತಿಲಿ ಮುಖ್ಯವಾಗಿ ಬೇಕಾದದ್ದು ನಂಬಿಕೆ. ಅವಳು ನನ್ನ ಪ್ರೀತಿಯನ್ನು ದುಡ್ಡಿಗಾಗಿ ಬಳಸಿಕೊಂಡಳು. ನಾನು ಅವಳ ಮೇಲಿಟ್ಟಿದ್ದ ನಂಬಿಕೆ ಅವಳು ಕಳೆದುಕೊಂಡಿದ್ದಾಳೆ. ಇನ್ನೊಮ್ಮೆ ಆ ನಂಬಿಕೆ ಅವಳ ಮೇಲೆ ಬರಲು ಸಾಧ್ಯವಿಲ್ಲ. ಅವಳದ್ದು ತಪ್ಪಿಲ್ಲ. ತಾಯಿಯ ಮೇಲೆ ಇದ್ದ ಪ್ರೀತಿ ಅವಳನ್ನು ಈ ರೀತಿ ಮಾಡೋ ಹಾಗೆ ಮಾಡಿಸಿತು. ಆದರೆ ಉತ್ತಮ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಇನ್ನು ನನ್ನ ಮುಂದೆ ಪೂರ್ವಿಯ ವಿಷಯ ಎತ್ತಬೇಡ. ನಾನು ಅವಳನ್ನು ಮರೆತು ಆಗಿದೆ ಎಂದನು ಜಗತ್. ಭುವನ ಅವನ ಕೋಣೆಯಿಂದ ಹೊರ ಹೋಗುತ್ತಿರಬೇಕಾದರೆ ಅವಳನ್ನು ಕರೆದು, ಅಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಧನ್ಯವಾದಗಳು ಎಂದನು ಜಗತ್. ಅಯ್ಯೋ ಜಗ್ಗ, ಅವ್ರು ನನ್ನ ಅತ್ತೆ ಅಲ್ವಾ, ಅವ್ರ ಸೇವೆ ಮಾಡೋದು ನನ್ನ ಕರ್ತವ್ಯ ಎಂದು ಹೇಳಿ ಅಲ್ಲಿಂದ ಹೊರಬಂದಳು ಭುವನ. ಇಂದು ಅದೇಕೋ ಭುವನ ಲಕ್ಷ್ಮಿಯವರನ್ನು ಅತ್ತೆ ಎಂದಿದ್ದು ತುಂಬ ಹಿತವೆನಿಸಿತ್ತು ಅವನಿಗೆ. ಅವಳು ಹೋದತ್ತಲೇ ನೋಡಿ ಕಿರುನಗೆ ಬೀರಿದ್ದ ಜಗತ್. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.